ಗಟ್ಟಿಮೇಳ Serial ಖ್ಯಾತಿಯ ಪ್ರಿಯಾ ಅವರು ಇದೀಗ ಮತ್ತೊಂದು ಹೊಸ ಧಾರಾವಾಹಿಯ ಮೂಲಕ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. ಅದುವೇ ಪ್ರೇಮ ಕಾವ್ಯ ಅಂತ. ಆಗಸ್ಟ್ ನಾಲ್ಕನೇ ತಾರೀಕಿಂದ ಸಂಜೆ ಆರು ಮೂವತ್ತಕ್ಕೆ ಒಂದು ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ. ಪ್ರಿಯಾ ಜೊತೆಗೆ ವರ್ಷಿಣಿ ಅವರು ಮತ್ತೆ ರಘು ಅವರು, ಅಂದ್ರೆ ನಮ್ಮನೆ ಯುವರಾಣಿ ಖ್ಯಾತಿಯ ರಘು ಅವರು ಕೂಡ ನಟಿಸ್ತಾ ಇದ್ದಾರೆ. ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಇದೊಂದು ಹೊಸ ಧಾರಾವಾಹಿಯಾಗಿದ್ದು ಯಾವ ರೀತಿ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಯಾವ ರೀತಿ ಸ್ಟೋರಿ ಇರುತ್ತೆ, ಮೊದಲ ವಾರದ ಟಿ ಆರ್ ಪಿ ರೇಟಿಂಗ್ ಎಷ್ಟು ಸಿಗುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡಬೇಕಿದೆ. ಹೌದು, ಈಗಾಗಲೇ ಶೂಟಿಂಗ್ ಭರದಿಂದ ಸಾಗುತ್ತಿದೆ. ಹೊಸ ಹೊಸ ಧಾರಾವಾಹಿಗಳು ಎಂಟ್ರಿ ಆಗುತ್ತಿದ್ದಂತೆ ಹಳೆಯ ಧಾರಾವಾಹಿಗಳೆಲ್ಲವೂ ಕೂಡ ಮುಕ್ತಾಯವಾಗುತ್ತಿದೆ. ಹೌದು, ಸಾಕಷ್ಟು ಧಾರಾವಾಹಿಗಳು ವೈಂಡ್ ಅಪ್ ಆಗಿದೆ, ಹೊಸ ಧಾರಾವಾಹಿಗಳಿಗೆ ಜಾಗವನ್ನ ಮಾಡಿಕೊಟ್ಟಿದೆ. ಈ ಒಂದು ಧಾರಾವಾಹಿ ಸಂಜೆ ಟೈಮ್ಗೆ ಬರುವಂಥದ್ದು ಪ್ರೇಮ ಕಾವ್ಯ ಅಂತ ಶ್ರೀಶ್ರೀಕೆ ಅಡಿಯಲ್ಲಿ ಒಂದು ಧಾರಾವಾಹಿ ಪ್ರಸಾರವಾಗುತ್ತೆ. ಪ್ರತಿಯೊಬ್ಬರು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಪ್ರಿಯಾ ಅವರು ಸಾಕಷ್ಟು ಅದ್ಭುತವಾದಂಥ ಧಾರಾವಾಹಿಗಳಲ್ಲಿ ನಟಿಸಿ ಫೇಮಸ್ ಆದಂಥವರು. ಗಟ್ಟಿ ಮೇಳದಲ್ಲಿ ಇವರು ಕೂಡ ತಂಗಿ ಪಾತ್ರವನ್ನ ನಿಭಾಯಿಸಿದ್ರು, ಸಿನಿಮಾದಲ್ಲಿಯೂ ಕೂಡ ನಟಿಸಿದ್ದಾರೆ. ಇದೀಗ ಮತ್ತೊಮ್ಮೆ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ್ದಾರೆ. ಕಾವೇರಿ ಕನ್ನಡ ಮೀಡಿಯಂ ಅಂತ ಒಂದು ಧಾರಾವಾಹಿ ಬರ್ತಾ ಇತ್ತು ಸ್ಟಾರ್ ಸುವರ್ಣದಲ್ಲಿ, ಅದರಲ್ಲೂ ಇವರೇ ಹೀರೋಯಿನ್ ಆಗಿ ಕಾಣಿಸ್ಕೋತಾ ಇದ್ದಿದ್ದು. ಇದೀಗ ಅದ್ಭುತವಾದಂಥ ಪ್ರೇಮ ಕಾವ್ಯದಲ್ಲಿ ಪ್ರಮುಖ ಪಾತ್ರದಲ್ಲಿ ನಡೆಸ್ತಾ ಇರುವುದು ಒಂದು ವಿಶೇಷ ಅಂತಾನೆ ಹೇಳ್ಬೋದು.